ಎಲ್ಲ ನನ್ನ ಹಿಂದೂ ಮಿತ್ರರಿಗೆ ಒಂದು ವಿನಂತಿ. ಇಲ್ಲಿ ಸರ್ವಜ್ಞ ಪಾರ್ಕ್ ಅಂತ ಏನಿದೆ, ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ ಸರ್ವಜ್ಞ ಪಾರ್ಕ್ ಆಪೋಸಿಟ್ಟು ಪಂಚವಟಿ ಹೋಟೆಲ್ ಮತ್ತು ಸೂರ್ಯ ಚರ್ಮ ಮತ್ತು ಕಣ್ಣಿನ ಆಸ್ಪತ್ರೆ, ಅದರ ಎದುರುಗಡೆ ಇರ್ತಕ್ಕಂಥ ಒಂದು ಶಿಲೆ, ಹಳೇ ಕಾಲದ ಶಿಲೆನ ಈ ರೀತಿಯಾಗಿ ಬಿಟ್ಟಿದ್ದಾರೆ. ಬಟ್ ಅದ್ರ ಮೇಲೆ ಮೂತ್ರ ವಿಸರ್ಜನೆ ಇರ್ಬೋದು, ಕಸ ಕಡ್ಡಿ ಹಾಕಿರೋದಿರ್ಬೋದು, ಇದೆಲ್ಲ ಕೂಡ ನೋಡಿದ್ರೆ ಇದು ನೋವಿನ ಸಂಗತಿ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೊಂದು ಒಳ್ಳೆ ರೀತಿಯಲ್ಲಿ ಏನಾದರೂ ಪರಿಹಾರ ಹುಡುಕ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಇದು ತುಂಬ ಮನಸ್ಸಿಗೆ ನೋವು ಕೊಡೋಂಥ ವಿಷಯ. ಎಷ್ಟೋ ಜನ ನೋಡಿದ್ದಾರೆ, ಆದರೆ ಯಾರೂ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಇವತ್ತು ನಾನು ನೋಡಿದಾಗ ಎಲ್ಲೋ ಒಂದು ಕಡೆ ನೋವಿನ ಸಂಗತಿ ಆಯಿತು. ದಯವಿಟ್ಟು ಇದನ್ನು ಗಮನ ಹರಿಸ್ಬೇಕಾಗಿ ಇದ್ರ ತಕ್ಕ ಇದು ಇದಕ್ಕೆ ಇದಕ್ಕೊಂದು ಯಾರು ಸ ಸಂಬಂಧಪಡ್ತಾರೋ ಅವರಿಗೆ ವಿಷಯ ಮುಟ್ಟಬೇಕಂತೇಳಿ ವಿನಂತಿ ಮಾಡ್ಕೊತಿದ್ದೀನಿ. Thank you sir. Thank you sir.